ನೋಡುಗ್ರೆ, ಮಾರಿ ಜಾತ್ರೆ ಅಂತಾನೆ ಕರೆಯಲಾಗುವ ಶಿರಸಿಯ ಶ್ರೀ ಮಾರಿಕಾಂಬಾ ಜಾತ್ರೆಯಲ್ಲಿ ಒಂಬತ್ತು ದಿನ ನಡೆಯುವ ಕಾರ್ಯಕ್ರಮಗಳು ಅತ್ಯಂತ ಅಪರೂಪದ್ದು. ಮಾರಿಕಾಂಬೆಯ ಮದುವೆಯಿಂದ ಪ್ರಾರಂಭವಾಗಿ ಆಕೆ ಉಗ್ರ ರೂಪ ತಳೆದು ಕೋಣ ರೂಪದಲ್ಲಿರುವ ಗಂಡನ ಸಂಹಾರ ಮಾಡಿ ಜಾತ್ರಾ ಚಪ್ಪರಕ್ಕೆ ಬೆಂಕಿ ಹಚ್ಚಿ ಕಣ್ಮರೆಯಾಗಿ ಹೋಗುವುದರೊಂದಿಗೆ ಮುಕ್ತಾಯವಾಗ್ತದೆ. ಈ ಮಧ್ಯೆ ನಡೆಯೋ ವಿಧಿವಿಧಾನಗಳೇನು ಅಂತ ಬಹಳಷ್ಟು ಜನರಿಗೆ ಗೊತ್ತಿಲ್ಲ. ಅದನ್ನು ತಿಳ್ಕೊಳ್ಳುವ ಮೊದಲು Drishyakavya Kannada ವಾಹಿನಿಯ ಸಬ್ಸ್ಕ್ರೈಬ್ ಮಾಡಿ, ಈ ದೃಶ್ಯ ಮಾಲಿಕೆ ಇಷ್ಟವಾದಲ್ಲಿ ಲೈಕ್ ಒತ್ತಿ, ಅಭಿಪ್ರಾಯ ಬರೀರಿ, ಬೇರೆಯವರಿಗೂ ಹಂಚಿ. ಮಾರಿ ಜಾತ್ರೆಯ ವಿಧಿಗಳಲ್ಲಿ ಮೊದಲನೆಯದು ಹೊರಬೀಡು, ಎರಡನೆಯದು ರಥ ತಯಾರಿಸುವುದು, ಮೂರನೆಯದು ಅಂಕೆ ಹಾಕುವುದು, ನಾಲ್ಕನೆಯದು ಮೇಟಿ ದೀಪ, ಐದನೆಯದು ಲಗ್ನ, ಆರನೆಯದು ರಥೋತ್ಸವ, ಏಳನೆಯದು ಬಲಿ, ಎಂಟನೆಯದು ಗಡಿ ಬಲಿ, ಒಂಬತ್ತನೆಯದು ಮಾತಂಗಿ ಸೇವೆ, ಹತ್ತನೆಯದು ಹುಲುಸು ಮತ್ತು ಗಾವ, ಹನ್ನೊಂದನೆಯದು ಭೂಮಿ ತಾಯಿಗೆ ಹೆಪ್ಪು ಕೊಡುವುದು ಮತ್ತು ಕೊನೆಯದಾಗಿ ವಿಧವೆ ವೇಷ ಧರಿಸುವುದು. ಆಮೇಲೆ ಹನ್ನೆರಡು ದಿನ ಸೂತಕದ ನಂತರ ಯುಗಾದಿಗೆ ಪುನಃ ಕನ್ಯೆಯಾಗಿ ದೇವಸ್ಥಾನದಲ್ಲಿ ನೆಲೆಸ್ತಾಳೆ ಶ್ರೀ ಮಾರಿಕಾಂಬೆ. ಈಗ ಒಂದೊಂದೇ ಹಂತದಲ್ಲಿ ಏನೇನು ಕಾರ್ಯಕ್ರಮ, ಏನೇನು ಮಾಡ್ತಾರೆ ನೋಡೋಣ. ಹೊರಬೀಡು ಅಂದರೆ ಮೂರು ಮಂಗಳವಾರ ಎರಡು ಶುಕ್ರವಾರ ನಡೆಯುತ್ತೆ. ಇದು ಜಾತ್ರೆಗಿಂತ ಮೊದಲು ನಡೆಯೋ ಕಾರ್ಯಕ್ರಮ. ರಾತ್ರಿ ಸೀಮೆಯ ಹೊರಗಿನ ಗಡಿಯ ಗದಿಗೆ ಬಳಿ ಹೋಗಿ ಪಡಲಿಗೆಗಳನ್ನು ತುಂಬಿಸಿ ಪೂಜಿಸಿ ತಿರುಗಿ ಮೆರವಣಿಗೆ ದೇವಸ್ಥಾನಕ್ಕೆ ಬರುತ್ತೆ. ಇನ್ನು ರಥ ತಯಾರಿಕೆ. ಪ್ರತಿ ಜಾತ್ರೆಗೂ ಹೊಸ ರಥ ತಯಾರಿಸಬೇಕು ಅಂತ ವಿಧಿ ಇದೆ. ರಥಕ್ಕಾಗಿ ಬೇಕಾಗುವ ಮರವನ್ನು ಅಡವಿಯಲ್ಲಿ ಗುರುತಿಸಿ ಪೂಜಿಸಿ ಬರ್ತಾರೆ. ಜಾತ್ರೆಯ ಮೊದಲಿನ ಮಂಗಳವಾರ ಅದನ್ನು ಕಡಿದು ತರ್ತಾರೆ. ಒಂದೇ ವಾರದಲ್ಲಿ ರಥ ತಯಾರಾಗಬೇಕು ಅನ್ನೋ ನಿಯಮವಿದೆ. ಈ ಎರಡೂ ದಿನ ರಾತ್ರಿ ಗಡಿಯಲ್ಲಿ ಬಲಿ ಮತ್ತು ಊಟ ಇರುತ್ತೆ. ಹೆಚ್ಚಾಗಿ ತಳವರ್ಗದ ಜನ ಈ ಕಾರ್ಯಕ್ರಮದಲ್ಲಿ ಗುಂಪು ಗುಂಪಾಗಿ ಭಾಗವಹಿಸ್ತಾರೆ. ನಂತರದ ಮುಖ್ಯ ವಿಧಿ ಅಂಕೆ ಹಾಕುವುದು. ಜಾತ್ರೆಯ ಹಿಂದಿನ ದಿನ ರಾತ್ರಿ ಗಡಿಯಲ್ಲಿ ಪೂಜೆ, ಬಲಿ, ಊಟವಾದ ಮೇಲೆ ಪಟ್ಟದ ಕೋಣವನ್ನು ಕರೆದುಕೊಂಡು ಜಾತ್ರೆ ಗದ್ದಿಗೆ ಹತ್ರ ಹೋಗ್ತಾರೆ. ಅಲ್ಲಿ ಲಗ್ನ ನಿಶ್ಚಯ ಕಾರ್ಯ ನಡೆಯುತ್ತೆ. ಅಸಾದಿ ಜನರು ರಂಗ ಹಾಕ್ತಾರೆ, ಕೋಣನಿಗೆ ಕಂಕಣ ಕಟ್ತಾರೆ, ತಾವೂ ಕಟ್ಕೊಳ್ತಾರೆ.
ಅಸಾದಿ ಜನರು ಅಂದರೆ ಈ ವರನ ಕಡೆಯ ಒಂದು ವಂಶದವರು ಅಂತ ಭಾವಿಸಿರೋರು. ನಾಡಿಗ ಮನೆತನದವರು ಅಂದರೆ ಮಾರಿಕಾಂಬೆಯ ತಂದೆಯ ಮನೆತನ, ಅವರಿಗೆ ಅಸಾದಿ ಜನರು ಕಂಕಣ ಕಟ್ತಾರೆ. ಲಗ್ನಕ್ಕೆ ಉಭಯ ಕುಟುಂಬದವರು ಒಪ್ಪಿಗೆ ಸೂಚಿಸಿದ ಹಾಗೆ. ನಂತರ ನಾಡಿಗರು ಮಾಡಿದ ಮಂಗಳಾರತಿಯಿಂದ ಮೇಟಿ ದೀಪ ಅಂತ ದೀಪವನ್ನು ಹಚ್ತಾರೆ. ಇದರ ಅರ್ಥ ದೇವಿಯ ಕಳೆಯನ್ನು ದೀಪದಲ್ಲಿ ಆವಾಹಿಸಿದ ಹಾಗೆ. ಜಾತ್ರೆ ಮುಗಿಯೋ ತನಕ ಈ ಮೇಟಿ ದೀಪ ಆರದ ಹಾಗೆ ಕಾಯಬೇಕಾಗತ್ತೆ, ಕಾಯ್ತಾರೆ. ಜಾತ್ರೆ ಆರಂಭವಾಗುವ ಮಂಗಳವಾರ ಶ್ರೀದೇವಿಯ ಲಗ್ನ. ನಾಡಿಗರು ಧಾರೆ ಎರೆದು ಕೊಡ್ತಾರೆ. ಲಗ್ನದ ಊಟವೂ ಆಗುತ್ತೆ. ಬೆಳಗಾಗುವ ಹೊತ್ತಿಗೆ ರೈತರ ಪರವಾಗಿ ಪೂಜೆ ಆಗುತ್ತೆ. ವಿಶೇಷ ಅಂದರೆ ನಾಡಿಗರು ಬ್ರಾಹ್ಮಣರು, ಅಸಾದಿಗಳು ಅಬ್ರಾಹ್ಮಣರು. ಆದರೆ ಆ ಮೇಲು ಕೀಳು ತಾರತಮ್ಯ ಇಲ್ಲಿ ಎಲ್ಲೂ ಕಾಣಿಸೋದಿಲ್ಲ. ಮಾರಿಕಾಂಬೆಯ ಮಡಿಲಲ್ಲಿ ಮನುಷ್ಯ ಜಾತಿ ಒಂದೇ ಎಂಬ ತತ್ವವು ಅಡಗಿದೆ. ರಥೋತ್ಸವ ಅಂದರೆ ಲಗ್ನವಾದ ವಧುವನ್ನು ಪತಿಯ ಮನೆಗೆ ಕಳುಹಿಸಿದ ಹಾಗೆ. ಮಾರಿಕಾಂಬೆಯ ರಥೋತ್ಸವ ಬಹಳ ವಿಜೃಂಭಣೆಯಿಂದ ನಡೆಯುತ್ತೆ. ಬೇರೆ ದೇವಸ್ಥಾನಗಳಲ್ಲಿ ಉತ್ಸವ ಮೂರ್ತಿಯನ್ನು ರಥೋತ್ಸವಕ್ಕೆ ಬಳಸುವುದನ್ನು ವ್ಯಾಪಕವಾಗಿ ಕಾಣಬಹುದು. ಪ್ರಧಾನ ವಿಗ್ರಹ ಸಾಮಾನ್ಯವಾಗಿ ದೇವಸ್ಥಾನದಲ್ಲೇ ಇರುತ್ತೆ. ಆದರೆ ಶಿರಸಿಯ ಮಾರಿಕಾಂಬೆ ದೇವಸ್ಥಾನದ ಮೂಲ ವಿಗ್ರಹವನ್ನೇ ಗರ್ಭಗುಡಿಯಿಂದ ಕರೆತಂದು ರಥೋತ್ಸವದ ಮೂಲಕ ಜಾತ್ರಾ ಚಪ್ಪರಕ್ಕೆ ಕರೆತರುತ್ತಾರೆ. ಇದೇ ಪ್ರಧಾನ ಆಕರ್ಷಣೆ ಹಾಗೂ ವೈಶಿಷ್ಟ್ಯ. ಜಾತ್ರೆಯ ಚಪ್ಪರದಲ್ಲಿ ಅಸಾದಿ ವಂಶಸ್ಥರು ಕನ್ಯೆಯನ್ನು ಸ್ವಾಗತಿಸಿ ತಮ್ಮ ಪರವಾದ ಲಗ್ನದ ಶಾಸ್ತ್ರ ಮುಗಿಸ್ತಾರೆ. ಮುಂದಿನ ಅತಿ ಮಹತ್ವದ ಘಟನೆ ಬಲಿ. ಸಾವಿರದ ಒಂಬೈನೂರ ನಲವತ್ತ್ಮೂರರವರೆಗೂ ರಕ್ತ ಬಲಿ ಚಾಲ್ತಿಯಲ್ಲಿತ್ತಂತೆ. ಸಾವಿರಾರು ಜನ ಪಟ್ಟದ ಕೋಣವನ್ನು ಓಡಿಸಿಕೊಂಡು ಬಂದು ದೇವಿಯ ಎದುರಿಗೆ ನಿಲ್ಲಿಸ್ತಾರೆ. ಆಗ ಮಾರಿಕೋಣ ಮೇತ್ರಿ ವಂಶಸ್ಥರ ಸುಪರ್ದಿಯಲ್ಲಿರುತ್ತೆ. ಹುಡುಗ ದೇವಿಗೆ ಮೋಸ ಮಾಡಿದ್ದರಿಂದ ಕೋಣನಿಗೆ ಜಾತ್ರೆಯಲ್ಲಿ ಗೌರವವಿಲ್ಲ. ಹಿಂದೆಲ್ಲ ದೇವಿಯ ಕೈಯಿಂದ ಭಂಡಾರ ತಂದು ಕೋಣದ ಹಣೆಗೆ ಹಾಕಿ ಕಡಿತಾ ಇದ್ರು. ಆ ಕೋಣದ ದೇಹದ ಮೇಲೆ ಕ್ರಮವಾಗಿ ಹಂದಿ, ಕುರಿ, ಕೋಳಿಗಳನ್ನು ಕಡಿತಾ ಇದ್ರಂತೆ. ಅಂದರೆ ಸುಳ್ಳು ಹೇಳಿದ್ದ ಕೆಳವರ್ಗದ ಪತಿ ಜೀವ ಉಳಿಸಿಕೊಳ್ಳೋಕೆ ಯಾವ ಯಾವ ರೂಪ ತಳೆದಿದ್ನೋ ಅದೆಲ್ಲ ರೂಪದಲ್ಲೂ ಅವನ ವಧೆ ಆದ ಹಾಗೆ. ಕೋಣನ ರುಂಡವನ್ನ ಮಾತಂಗಿ ಚಪ್ಪರದಲ್ಲಿ ಜಾತ್ರಾ ಚಪ್ಪರದ ಸಮೀಪ ಇಡ್ತಿದ್ರಂತೆ. ಈಗ ಕೋಣನ ಬಲಿ ಇಲ್ಲ. ಸಾಂಕೇತಿಕವಾಗಿ ಸಿರಿಂಜಲ್ಲಿ ರಕ್ತ ತೆಗೆದು ಅರ್ಪಿಸಲಾಗುತ್ತೆ. ನಂತರ ಅರ್ಪಿತವಾದ ಕೋಣ ಕುರಿಗಳ ರಕ್ತದಿಂದ ಅನ್ನವನ್ನು ಕಲಸಿ ರೈತರು ಊರಗಡಿಯ ಭೂತಗಳಿಗೆ ಅರ್ಪಿಸ್ತಾ ಇದ್ರಂತೆ.
ವಿವಾಹ ಹಾಗೂ ಬಲಿಯ ನಡುವಿನ ಕಾರ್ಯಕ್ರಮವೇ ಜಾತ್ರೆಯಲ್ಲಿ ಬಹುತೇಕ ದಿನ ನಡೆಯುತ್ತೆ. ಉಡಿ ತುಂಬಿಸುವುದು ಹಾಗೂ ಕಾಣಿಕೆಗಳನ್ನು ಅರ್ಪಿಸುವುದು ನಡೆಯುವುದು ಈ ಅವಧಿಯಲ್ಲಿ.
ಜಾತ್ರೆಯ ಕೊನೆಯ ದಿನ ಗಾಳಿ ಮಾರಿಯಮ್ಮ ಅನ್ನುವಂಥ ಒಂದು ದೇವಿ ಬಂದು ಶ್ರೀದೇವಿಗೆ ವೈಧವ್ಯ ಪ್ರಾಪ್ತಿಯ ಕುರುಹಾದ ಚಿನ್ನಗಳನ್ನು ಅರ್ಪಿಸ್ತಾಳೆ ಅನ್ನೋ ಒಂದು ವಾಡಿಕೆ ಇದೆ. ಆ ಪ್ರಕಾರ ಒಂದು ಕ್ರಮವನ್ನು ಮಾಡಲಾಗುತ್ತೆ. ಅಲ್ಲಿಂದ ಮಾರಿಯಮ್ಮ ಊರ ಗಡಿಗೆ ಹೊರಡುವ ಸಿದ್ಧತೆಯಾಗುತ್ತೆ. ರೈತರಿಗೆಲ್ಲ ಹುಲುಸು ಅಂದರೆ ಬಲಿಯ ಅನ್ನದಲ್ಲಿ ಉಳಿದ ಭಾಗವನ್ನು ಹಂಚಲಾಗುತ್ತೆ. ಅವರು ತಮ್ಮ ತಮ್ಮ ಗದ್ದೆಗಳಿಗೆ ಓಡಿ ಹೋಗಿ ಅಲ್ಲಿ ಹುಗಿದು ಬರ್ತಿದ್ರು. ಈಗಲೂ ಕೂಡ ಗದ್ದೆಗಳಿಗೆ ಓಡಿ ಹೋಗಿ ಅಲ್ಲಿ ಹುಲುಸನ್ನು ಹುಗಿತಾರೋ ಸಾಂಪ್ರದಾಯಿಕವಾಗಿ ಹಾಗೂ ಸಾಂಕೇತಿಕವಾಗಿ ಅನ್ನೋದನ್ನು ಪರಿಶೀಲಿಸಬೇಕಾಗಿದೆ. ಯಾಕೆಂದರೆ Sirsi ಪಟ್ಟಣ ಈಗ ಸ್ವಲ್ಪ ಬೆಳೆದಿದೆ, ಒಂದು ಹೊಲವನ್ನು ಹುಡ್ಕೊಂಡು ಸ್ವಲ್ಪ ದೂರ ಹೋಗಬೇಕಾಗತ್ತೆ. ಹಿಂದೆ ಅಸಾಧಿ ಜನರಲ್ಲಿ ಒಬ್ಬ ಕುರಿಯೊಂದನ್ನು ತಂದು ತನ್ನ ಹಲ್ಲಿಂದಲೇ ಕಡಿದು ಬಲಿ ಕೊಟ್ಟು ಹೊಂಡದಲ್ಲಿ ಹೂಳ್ತಾ ಇದ್ನಂತೆ. ಈಗ ಈ ಹಿಂಸಾತ್ಮಕ ಬಲಿ ಕೂಡ ಸ್ಥಗಿತಗೊಂಡು ಸಾಂಕೇತಿಕವಾಗಿ ನಡೆಯುತ್ತೆ. ನಂತರ ಮಾತಂಗಿ ಚಪ್ರಕ್ಕೆ ಬೆಂಕಿ ಹಚ್ಚಿ ವಿಗ್ರಹವನ್ನು ಎತ್ತಿಕೊಂಡು ಓಡ್ತಾರೆ. ಇಲ್ಲಿ ರಥೋತ್ಸವ ಇಲ್ಲ, ವಿಗ್ರಹವನ್ನು ಎತ್ಕೊಂಡೇ ಓಡ್ತಾರೆ. ಅಂದರೆ Marikambe ಮನೆಗೆ ಬೆಂಕಿ ಹಚ್ಚಿ ತಾನು ಆತ್ಮಾರ್ಪಣೆ ಮಾಡಿಕೊಂಡ ಹಾಗೆ. ಆಗ ದೇವಿಯ ಮಕ್ಕಳ ಸಂತತಿ ಅಂತ ಭಾವಿಸಿರುವ ಅಸಾಧಿ ಜನರು ತಾಯಿಯ ಕರುಣಾಜನಕ ಸ್ಥಿತಿ ಕಂಡು ಗತಿ ಕಂಡು ಮಕ್ಕಳು ಅತ್ತಂತೆ ವಿಲಪಿಸ್ತಾರೆ. ಈ ಗತಿಗೆ ಕಾರಣರಾದವರಿಗೆ ಹಿಡಿ ಶಾಪ ಹಾಕ್ತಾರೆ. ಅವರ ಕಣ್ಣೀರ ಹೆಪ್ಪು ಭೂಮಿಗೆ ಸಮರ್ಪಿತವಾಗುತ್ತೆ. ಇಲ್ಲಿಗೆ ಜಾತ್ರೆ ಮುಗಿಯುತ್ತೆ. ಜಾತ್ರೆಯ ನಂತರ ಹನ್ನೆರಡು ದಿನಗಳ ಸೂತಕ ಕಳೆದ ಮೇಲೆ ಪುನಃ ಯುಗಾದಿಗೆ ಮಾರಿಕಾಂಬೆಯನ್ನು ಕರೆತಂದು ಗುಡಿಯಲ್ಲಿ ಸ್ಥಾಪನೆ ಮಾಡಲಾಗುತ್ತೆ. ಅಂದರೆ ಮತ್ತೆ ಕನ್ಯೆಯಾಗಿ ಜನಿಸಿ ಬಂದ ಹಾಗೆ. ಈ ಪುನಃಸ್ಥಾಪನಾ ವಿಧಿಗಳನ್ನು ತವರಿನ ಅಂದರೆ ನಾಡಿಗ ಮನೆತನದವರೇ ಮಾಡ್ತಾರೆ. ಹೀಗೆ ಪ್ರತಿಷ್ಠಾಪನೆ ಮಾಡುವ ಮೊದಲು ದೇವಿಯ ಕಟ್ಟಿಗೆ ವಿಗ್ರಹಕ್ಕೆ ಪುನಃ ಬಣ್ಣಾಲಂಕಾರ ಮಾಡಲಾಗುತ್ತೆ. ಆ ಸಂದರ್ಭದಲ್ಲಿ ದೃಷ್ಟಿಬೊಟ್ಟು ಇಡುವಾಗ ಕಲಾಕಾರ ಕನ್ನಡಿಯೊಂದನ್ನು ವಿಗ್ರಹದ ಮುಂದೆ ಇರಿಸಿ ಹಿಂದುಗಡೆ ಹೋಗಿ ಕನ್ನಡಿಯಲ್ಲಿ ನೋಡಿಕೊಂಡು ದೃಷ್ಟಿಯ ಬೊಟ್ಟು ಇಡ್ತಾನಂತೆ. ಕಣ್ಣ ಪಾಪೆಯ ಕಪ್ಪು ಇಟ್ಟ ತಕ್ಷಣ ಕನ್ನಡಿ ಫಳ್ಳಂತ ಒಡೆದು ಹೋಗುತ್ತೆ ಅಂತ ಹೇಳಲಾಗುತ್ತೆ. ಕರುನಾಡಿನ ಪರಂಪರೆಗೆ ಕಳಶಪ್ರಾಯವಾದ ಇಂಥ ಅಪರೂಪದ ಜಾನಪದ ಆಚರಣೆಗಳ ವಿವರಗಳಿಗಾಗಿ ನೋಡ್ತಾ ಇರಿ Drishyakavya Kannada ಯೂಟ್ಯೂಬ್ ವಾಹಿನಿ.